Hi hello friends, first ಬಂದೀನಿ ಸೀರೆನ ತೊಗೊಂಬಂದಾಳಲ್ಪ ಅನ್ಮಕ್ ಹೋಗ್ಬೇಡ್ರಿ. ನೋಡ್ರಿ ಎಷ್ಟು ಚಂದ ಅದಾವ ಕಲರ, ಒಂದಕ್ಕಿಂತ ಒಂದು ಚಂದ ಅದಾವ. ಮೈಸೂರು ಸೆಮಿ ಸಿಲ್ಕ ನಿಮ್ಮ ಲಕ್ಷ್ಮಿ ಹೇಳಾಕತ್ತಾಳಂದ್ರ ಸೀರೆ ಮಸ್ತ ಇರ್ತಾವ. ಯಾರಿಗಾದ್ರೂ ಬೇಕಂದ್ರ ನೋಡ್ರಿ, ಇಲ್ಲೇ ಕಾಣ್ಸಾಕತ್ತೈತಿ number nine zero three six double eight two five zero one. ಈ ನಂಬರ್ಗೆ ವಾಟ್ಸಪ್ ಅಂತ ಇರುತ್ತೆ, ಅದಕ್ಕೆ ಹಾಯ್ ಅಂತ ಮೆಸೇಜ್ ಮಾಡ್ರಿಪ್ಪ. ಮತ್ತು ನಾ ಹೇಳಾಕತ್ತೀನಿ ವಾಟ್ಸಪ್ ಅಂತ ಇರುತ್ತಲ್ರಿ ಎಲ್ಲ ನಂಬರ್ಕಂತ ಅನ್ನಕ್ಕೆ ಹೋಗ್ಬೇಡ್ರಿ. ಹಂಗೆ ಕಾಮಿಡಿ ಮಾಡೀನಿ. ಮತ್ತು ನಿಮಗೆ ನಾ ಉತ್ತರ ಕರ್ನಾಟಕ ಭಾಷೆದಾಗ ಮಾತಾಡಕತ್ತೇನ್ರಿ. ನೋಡ್ರಿ ಹೆಂಗೆ ಅನ್ಸಾಕತ್ತದ ನನ್ನ ಭಾಷೆ ಅಂತೇಳಿ. ಒಂದಕ್ಕಿಂತ ಒಂದು ಸೀರೆ ಮಸ್ತ್ ಅದಾವ್ರಿಪ್ಪ, ಯಾವ್ದು ಬೇಕು ನೋಡ್ರಿ ಅಂತ ತಗೊಳ್ರಿ, ಮತ್ತು ಬಿಡಬೇಡ್ರಿ. ದಸರಾ ಹಬ್ಬ ಅಂತ್ರಿ, ಮತ್ತು ದೀಪಾವಳಿನೂ ಸನಿಕ್ ಬಂತ, ಎಲ್ಲಾರು ಮೈಸೂರು ಸೆಮಿ ಸಿಲ್ಕ ಕೇಳಾಕತ್ತಾರ. ಹಂಗಾಗಿ ನಾವನ್ನ ಸ್ಟಾಕ್ ಮಾಡ್ಸೇನ್ರಿ. ನೋಡ್ರಿ ಇವು ಸೀರೆ ಹೆಂಗೆ ಅದಾವ ಅಂತೇಳಿ ಕೆಲಸ ಮಸ್ತ್ ಅದಾವ್ರಿ. ಒಂದಕ್ಕಿಂತ ಒಂದು ಕಲರ್ ಚಂದ ಅದಾವ. ಮತ್ತು ಇದ್ರ ರೇಟ್ ಬಂದ್ರೆ ಹದಿನೇಳು ನೂರ ಐವತ್ತು ರೂಪಾಯಿ ಇರೋ ಸೀರೆನ ನಾನು ಡಿಸ್ಕೌಂಟ್ ಮಾಡಿ ಹದಿನಾಲ್ಕು ನೂರು ರೂಪಾಯಿ ಕೊಡಾಕತ್ತೀನಿ ರೀ ಅಪ್ಪ. ಮತ್ತು ಯಾರಿಗಾರ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಮತ್ತು ಇಷ್ಟ ಇರೋದು ಪೀಸ, ಇದಕ್ಕೆ ಹೆಚ್ಚಿಗೆ ಬೇಕಂದ್ರೆ ನಾನು ತರಿಸಿಲ್ಲ, ಇಷ್ಟೇ ಪೀಸ್ ತರಿಸಿದ್ದೀನಿ, ಹತ್ತೇ ಪೀಸ್ ತರಿಸೇನ್ರಿ. ಹತ್ತು ಮೊದಲು ಖಾಲಿ ಆಗಲಿ, ಆಮೇಲೆ ನೋಡ್ರಾತು. ಯಾಕಂದ್ರೆ ಎಲ್ಲರಿಗೂ ಕೇಳ್ತಾರ ಕಮ್ಮಿ ಪ್ರೈಸ್ನಾಗ ಇಲ್ರಿ ಮೇಡಮ್ ಅಂತ. ಮೈಸೂರು ಸೆಮಿ ಸಿಲ್ಕ್ ಒಳಗೆ ಕಮ್ಮಿ ಪ್ರೈಸ್ ಇರೋದಿಲ್ರಿ ಮೇಡಮ್ ಅವ್ರ. ನಾನು ಪ್ರೀತಿಯಿಂದ ಖುಷಿಯಾಗಿ ಹೇಳ್ತೀನಿ, ಇಷ್ಟ ರೇಟ್ ಐತ್ರಿ. ಕೇವಲ ನಿಮಗೆ ಹೇಳ್ತೀನಿ ನೋಡ್ರಿ ಮೇಡಮ್ ಅವ್ರ, ಹದಿನೇಳು ನೂರ ಐವತ್ತು ರೂಪಾಯಿ ಸೀರೆನ ಡಿಸ್ಕೌಂಟ್ ರೀ, ಡಿಸ್ಕೌಂಟ್ ದಸರಾ ಹಬ್ಬದ ಆಫರ್ ಇದೆ. ಅದಕ್ಕೆ ಎಲ್ಲರೂ ಆಫರ್ ಕೊಡ್ತೀನಿ ಆಫರ್ ಅಂತ ಸುಳ್ಳೆ ಹೇಳ್ತಾರ. ಆಫರ್ ಕೊಡಲ್ಲ, ಏನು ಕೊಡಲ್ರಿ. ನಾವು ಆಫರ್ ಕೊಡ್ತೇವ್ರಿ. ದಸರಾ ಹಬ್ಬದ ಡಿಸ್ಕೌಂಟಕ್ಕೆ ಹದಿನೇಳು ನೂರ ಐವತ್ತು ರೂಪಾಯಿ ಅಂದ್ರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇರೋ ಸೀರೆನ ಕೇವಲ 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 ನಿಮಗೆ ಹದಿನಾಲ್ಕು ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಫೋನ್ ಮಾಡಿಬಿಟ್ಟು ರೇಟ್ ಕೇಳಕ್ಕೆ ಹೋಗ್ಬಿಡ್ರಿ. ರೇಟ್ ಇಷ್ಟ ಆದವರು, ಸೀರೆ ಇಷ್ಟ ಆದವರು, ಕಲರ್ ಯಾವ್ದು ಇಷ್ಟ ಆಗುತ್ತಲ್ಲ ಅವ್ರು ಕಾಲ್ ಮಾಡಿಬಿಟ್ಟು ಮಾತಾಡ್ರಿ. Thank you. Video start ಮಾಡೋಣ ಬರ್ರಿಪ್ಪ, ಮತ್ತು ನೀವು ಬೈತೀರಿಯಪ್ಪ, ಆಯ್ತಲ್ರಿ? ಬರ್ರಿ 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 ಬರ್ರಿ. ನೋಡಿ ಫ್ರೆಂಡ್ಸ್, ಇದು ನನ್ನ Instagram page Anu collection sarees ಅಂತ. ಇದ್ರೊಳಗೆ ಸೀರೆ ಬಗ್ಗೆ ಎಲ್ಲ ನಾನು ವೀಡಿಯೋ ಮಾಡಿ ಹಾಕಿರ್ತೀನಿ. ಅಲ್ಲಿ ಒಬ್ಬಳು ಸಿಸ್ಟರು ರೈತನ ಮಗಳು ಅಂತ ಲಾಗ್ ಮಾಡ್ತಾರೆ. ಅವ್ರದ್ದು ಎಷ್ಟು ಈಗ ಬರೀ ಮೂರು ವಿಡಿಯೋ ಹಾಕಿದ್ದಾರೆ. ಈ ಸೀರೆ ಬಿಸ್ನೆಸ್ ಮಾಡಕತ್ತಾರ ಅವರು ಲಾಗ್ ಬಿಟ್ಟು. ಅವ್ರದ್ದು ಬರೀ ಮೂರು ವಿಡಿಯೋನ ನಾಲ್ಕು ವಿಡಿಯೋಕ್ಕೆ ಎಷ್ಟು ಫಾಲೋವರ್ಸ್ ಆಗಿದ್ದಾರೆ ಗೊತ್ತೈತೇನ? ಅವರು ಸಬ್ಸ್ಕ್ರೈಬರ್ಸ್ ಕೇಳಿದ ತಕ್ಷಣ ಮ ಪಟ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಅವ್ರು ನೋಡೋ ಇಷ್ಟ, ಅವರು ಬೆಳೆಯೋದಿಷ್ಟ, ಅದಕ್ಕೆ ಮಾಡಿದ್ದಾರೆ. ಸೊ ನಿಮಗೂ ನಾನು ಬೆಳಿಬೇಕು, ನಾನು ನಾಳೆ ವಿಡಿಯೋ ಖಂಡಿತ ಹಾಕಬೇಕು. ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಅಂದರೆ ನನ್ನ ಫಾಲೋವರ್ಸು ಹನ್ನೆರಡು ಜನ, ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ಸ್ ಇರುವಲ್ಲಿ ನನ್ನ ಫಾಲೋವಲ್ಲಿ ಕಾಣ್ತಾ ಇದೆಯಲ್ಲ ಎಂಬತ್ತೈದು, ಅದು ಒಂದು ಸಾವಿರ ಆಗಬೇಕು. ಆದರೆ ನಾನು ನಾಳೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಎರಡು ಎಪಿಸೋಡ್ ಹಾಕ್ತೇನೆ ಖಂಡಿತ. ಯಾರಿಗೆ ಎಲ್ಲ ನಾನು ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಎರಡು ಎಪಿಸೋಡ್ ನಾಳೆ ಹಾಕಬೇಕು ಅಂದ್ಕೊಂಡವರು ಅಲ್ಲಿ ಒಂದು ಸಾವಿರ ಫಾಲೋವರ್ಸ್ ಆಗಬೇಕು. ಹಾಗೆ ನನ್ನ ವ್ಯೂಸು ಹೆಚ್ಚು ಹೆಚ್ಚಾಗಿ ಬರಬೇಕು. ನನ್ನ ಸೀರೆ ವೀಡಿಯೋನ ನೀವು ನೋಡಿ ಫಾಲೋವರ್ಸ್ ಆದವ್ರಿಗೆ ವೀಡಿಯೋಗಳು ಆಫರ್ ಆಗಿ ಸಿಗ್ತಾ ಇರ್ತವೆ. ಅಂದರೆ ವೀಡಿಯೋಗಳು ಹೆಚ್ಚು ಹೆಚ್ಚಾಗಿ ಹಾಕ್ಕೊತ ಹೋಗ್ತೀನಿ. ಇಲ್ಲ ಅಂದರೆ ನಾಳೆಯಿಂದ ವೀಡಿಯೋನ ಹಾಕಲ್ಲ. ಒಂದು ಹೆಣ್ಣಿನ ಕತೆ ನಿತ್ಯ ನೋವಿನ ಕತೆನ ಸ್ಟಾಪ್ ಮಾಡ್ತಾ ಇದ್ದೀನಿ. ಏನು ಮಾಡಕತ್ತ ನನ್ನ ಮಗ? ಅತಿ ಈಗ ಅವ್ರಿಗೆ ಒಂದು ಸ್ವಲ್ಪ ಗಂಜಿ ಮಾಡಿದ್ನಿ, ರವಾ ಗಂಜಿ ಮಾಡಿ ಗಂಜಿಗೆ ಹಾಲು ಒಂದು ಸ್ವಲ್ಪ ತುಪ್ಪ ಹಾಕಿ ಅವ್ರಿಗೆ ಕುಡ್ಸೀನಿ, ಕುಡಿದ್ರಿ. ಆಮೇಲೆ ಹಿಂದಾಗಡೆ ಅಷ್ಟು ಬಿಸಿ ಬಿಸಿದು ರೊಟ್ಟಿ ಮಾಡ್ತೇನೆ, ಇಲ್ಲಾಂದ್ರೆ ಚಪಾತಿ ಮಾಡ್ರಿ ರಾತ್ರಿ. ಅದಕ್ಕೆ ಅಕ್ಕಿ ಹಾಕೋದು ಬ್ಯಾಡ್ರಿ ಜೋಳದ ಹಿಟ್ಟಿಗೆ, ಅದಕ್ಕೆ ಬೇರೆ ಬಿಸ್ಕೊಂಬಂದ್ರೆ ಆತಂತೆ. ಜೋಳ ಅಷ್ಟು ಹಸನು ಮಾಡೀನಿ ರೀ. ಅಷ್ಟು ಅಕ್ಕಿ ಇದನ್ನು ಮಾಡ್ಕೇಸ ಅವರು ಹಾಕಿರೋ ಕಿವ ಹಾಕತ್ತಲ್ರಿ ಅನ್ನಕ್ಕೆ, ಅದಕ್ಕೆ ಬ್ಯಾಡ ಅಂತೇಳಿ. ಹಾಗಾಗಿ ಜೋಳ ಅಷ್ಟು ಬೀಸ್ಕೊಂಬಂದು ಕೊಡ್ತಾರೇನ್ರಿ, ನಾನು ಹಸನು ಮಾಡಿ ಇಡ್ತೇನೆ.
ನಾನು ಕೇಳಿದ್ದು ನನ್ನ ಮಗ ಏನು ಮಾಡತಾನಂತ. ಇಲ್ಲದ ಪುರಾಣ ಎಲ್ಲ ನೀ ನನ್ನ ಮುಂದೆ ಬಿಚ್ಚಬೇಡ. ನಿನ್ನ ಪುರಾಣ ಕೇಳುವಷ್ಟು ನನಗೆ ಇದು ಇಲ್ಲ ಏನ? ಅತ್ತಿ ಮಾತಾಡ್ಸಿ ಹಂಗ್ಯಾಕೆ ಮಾಡ್ತೀರಿ? ಅಲ್ಲ, ಕವ ಕವನ ಮಾಡ್ತಿರಲ್ಲ. ನಾನು ಈ ಮನೆಯೇನ ಸೊಸೆನ ಅಲ್ಲ? ನಾನು ನೀವ ಮದುವೆ ಮಾಡ್ಕೊಂಬಂದ್ರೆ ನಾನು ಓಡ್ ಬಂದು ಮದುವೆ ಆಗಿದ್ದೇನೆ. ಹ್ಞೂ ಅದು ಹೆಂಗೆ ಬಂದು ಮದುವೆ ಆಗ್ಯೋ? ನನಗಂತೂ ನೀ ಇಷ್ಟ ಇಲ್ಲ. ನಿನ್ನ ಮಕ ನೋಡಕ್ಕೂ ನಂಗೆ ಇಷ್ಟ ಆಗೋದಿಲ್ಲ. ನನ್ನ ಮಕ ನೋಡಕ್ಕೆ ಇಷ್ಟ ಆಗದ್ರೆ ಆ ಕಡೆ ತಿರ್ಕೊಂಡು ಮಾತಾಡ್ರಿ. ಏನ ಮಾತಾಡಕ್ಕೂ ಇಷ್ಟ ಇಲ್ಲ ಅಂದ್ರೆ ಮಾತಾಡಕ್ಕೂ ಹೋಗ್ಬೇಡ್ರಿ. ಇನ್ನು ಮುಂದೆ ನಾನು ಸುಮ್ಮನೆ ಅಂಜಿದಂಗೆ ಅಂಜಿದಂಗೆ ಐದಕ್ಕೈತಿ. ನಿಮ್ಮ ಮಗಗ ನೋವು ಆಗ್ಬಾರ್ದು, ಕಿವ ಆಗ್ಬಾರ್ದು ಅಂದ್ರೆ ಹೋಗಿ ಜೋಳ ಹಾಕ್ಸ್ಕೊಂಬರ್ರಿ, ಹಸನ್ ಮಾಡಿ ಇಟ್ಟಿರ್ತೇನೆ. ಇಲ್ಲಂದ್ರೆ ಬಿಡ್ರಿ. ನೋಡ್ರತಿ, ನಾನು ಎಲ್ಲ ಸಗಣ ಬಳದೇನಿ, ಎಮ್ಮೆಗಳು ಹುಲ್ಲಾಗೆ ತೌಡು ಇಟ್ಟು ಎಲ್ಲ ಮಾಡೇನಿ. ಎಮ್ಮೆ ಹಿಂಡಿ ಕೊಡ್ರಿ, ಮಾವರ ಹೋಗಿ ಹಾಲು ಹಚ್ಚಿ ಬರ್ಲಿ. ಮಾವ ಯಾಕೆ ಹಚ್ಬೇಕಾ?
ಹಾಂ, ನಾ ಯಾಕೆ ಹಚ್ಬೇಕು ಹಾಲು? ಯಾಕ ನೀ ಹೋಗಿ ಹಚ್ಚ ಬಾ. ಯಾಕೆ ಈ ಮನ್ಯಾಗ ಕೆಲಸ ಮಾಡ್ಬಾರ್ದಂತಿದಾನ? ಈ ಮನೆಗೆ ಗಂಡಸದನ್ನ, ಹಿರಿಯದನ್ನ, ನನಗೆ ಕೆಲಸ ಹೇಳಕ್ ನೀ ಯಾರ?
ಮಾವಾರಿ, ನೀವು ಈ ಮನೆ ಹಿರಿಯನದರಿ ಹೌದು. ಇಷ್ಟು ದಿನ ನಾನು ಸುಮ್ಮನಿದ್ನಿ, ಇನ್ನು ಮುಂದೆ ಸುಮ್ಮನೆ ಇರಂಗಿಲ್ಲ. ಈ ಮನೆ ಹಿರಿಯನದರಿ, ಇಲ್ಲ ಅನ್ನಂಗಿಲ್ಲ. ಹಿರಿಯರ ಥರ ನಡ್ಕೊಳಕ್ ಕಲ್ಕೊರಿ. ಏನ್ರಿ ಸುಳ್ಳೊಂದು ಸೊಟ್ಟೊಂದು ಹೇಳಿ, ಇಲ್ಲದ್ದು ಸಲ್ಲದ್ದು ಹೇಳಿ ಗಂಡ ಹೆಂಡತಿ ಜಗಳ ಹಚ್ಚಿ ನನ್ನ ಗಂಡನ ಸ್ಥಿತಿಗೆ ಬರಕ್ಕೆ ಈ ಈ ಸ್ಥಿತಿಗೆ ಬರಕ್ಕೆ ಕಾರಣನ ನೀವು. ಏನೋ ನೆನಪಿಟ್ಕೋರಿ. ಇಟ್ಟು ಮುದುಕಾಗಿದೆಯಲ್ಲ, ಗೊತ್ತಾಗೋದಿಲ್ಲ. ತಿನ್ನೋ ಹಂಗೆ ತಿಂದು ನಾ ತಿಂದಿಲ್ಲ ಅಂತೇಳಿ ನನ್ನ ಮೇಲೆ ಅಪೋದರಿಸ್ತಿಯಲ್ಲ ನೀನು, ನಿನಗೆ ಏನಾಗುತ್ತೆ ನೋಡಂತೆ. ಮುಂದೆ ಒಂದಲ್ಲ ಒಂದಿನ ನೀನು ಅನುಭವಿಸ್ತೇ ಅನುಭವಿಸ್ತೀಯ.
ಏಯ್, ನಾಲ್ಕು ಹೆಣ್ಣು ತಂದು ಮುಂದಿಟ್ರಂತ ನನ್ನ ಬಗ್ಗೆ ಮಾತಾಡ್ರೆ ಇಲ್ಲೇ ಸರ್ದ್ ನಿಂತು ಕೊಡ್ತೇನೆ. ನನ್ನ ಕೈ ಹಿಡಿಯೋಷ್ಟ ಧೈರ್ಯ ಬಂತ ನಿನಗ? ಹಾಂ?
<laughs> ಏನಂತ ತಿಳ್ಕೊಂಬಿಟ್ಟಿದ್ದೀರಾ? ನೀವು ಹೊಡೆದಂಗೆ ಹೊಡೆಸ್ಕೊಳಕ್ ಆವತ್ತೇನೋ ತಿಳಿಲಿಲ್ಲ. ನೀವು ಹೊಡಿತೀರನ್ನೋ ಗೊತ್ತೂ ಇರಲಿಲ್ಲ. ನಿಮ್ಮಂಥ ನೀಚ ಬುದ್ಧಿ ಗಣಿಸಿದ್ದೀರ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಒಂದು ಹೆಣ್ಮಗಳ ಮೇಲೆ ಕೈ ಎತ್ತಕ್ಕ ನಿಮಗೆ ಹೆಣ್ಣು ಇದ್ದಿದ್ರೆ ಅದ್ರ ಯಾರಿಗೂ ಗೊತ್ತಾಕಿತ್ತ. ಹೆಣ್ಣಿನ ಮೇಲೆ ಕೈ ಎತ್ತಬೇಕು, ಕೈ ಎತ್ತಬಾರ್ದು ಅನ್ನೋದು. ನಿಮಗೆ ಹೆಣ್ಣೆ ಹುಟ್ಟಿಲ್ಲ, ಹೆಣ್ಣಿನ ದಿಕ್ಕು ಇಲ್ಲ. ಅದಕ್ಕೆ ನಿಮ್ಗೆ ಯಾಕೆ ಗೊತ್ತಾಕೈತಿ? ಹ್ಞೂ, ಹೆಣ್ಮಕ್ಳ ಮೇಲೆ ಕೈ ಮಾಡಬೇಕು ಬಿಡಬೇಕು ಅನ್ನೋದು. ನಿಮ್ಮ ಹೆಂಡತಿನಂತೂ ಲಗಾಮಿಲ್ದಂಗೆ ಹೊಡಿತೀರಿ. ಹಂಗೆ ಮಂದಿ ಹೆಂಗಸರ್ನ ಹೊಡಿಬೇಕಂತ ಅನ್ಕೊಂಡಿದ್ದೀರನ? ಹ್ಞೂ, ನಮ್ಮ ಮನ್ಯಾಗ ಹೊಟ್ಟೆ ಕುಳು ಹಾಕಿ ಇಷ್ಟು ದೊಡ್ಡವ್ರನ್ನ ಮಾಡಿ ಬೆಳೆಸಿ ಸಾಕಿ ನಿಮ್ಮ ಮನೆಗೆ ಮದುವೆ ಮಾಡಿ ಕೊಟ್ಟಿರ್ತಾರಂದ್ರೆ ಏನು ನಿಮ್ಮ ಕಡೆಯಿಂದ ಹೊಡೆಸ್ಕೊಂಡು ಸಾಯ್ಲಿ ಅಂತಲ್ಲ, ತಿರುಗಿ ನಿಲ್ಲಿ ಅಂತನೂ ಅಲ್ಲ, ಚಂದಂಗೆ ಜೀವನ ಮಾಡಲಿ ಅಂತ. ಅದನ್ನ ನೀವು ಜೀವನ ಮಾಡಕ್ಕೆ ಬಿಡ್ತಾ ಇಲ್ಲ ಅಂದಮೇಲೆ ನೀನು ತಿರುಗಿ ನಿಂದಿರ್ತೇನೆ. ನನ್ನ ಮೇಲೆ ಕೈ ಎತ್ತಕ್ಕೆ ಬಂದ್ರೆ ಹೋಗಿ ಜೈಲ್ನಾಗ ಬಿದ್ದಿರ್ತೀಯ, ನೆನಪಿರಲಿ.
ಏನು ಅಂಜಿಕೆ ಹಾಕಕತ್ತೀನ? ನನ್ನ ಜೈಲ್ಗೆ ಹಾಕೋಕಡೆ ಧೈರ್ಯ ಐತೆ ನಿನಗ? ಹಾಕಿಸ್ ನೋಡ ಹೆಂಗದಾರ ನಮ್ಮ ಬೀಗ್ರ, ಗೊತ್ತೈತಲ್ಲ?
ನಿನ್ನ ಬೀಗ ನಿನ್ನ ಬೀಗದ ಕೈ ಅದನ್ನ ನಿನ್ನಂತೆಲ್ಲ ಇಟ್ಕೋ. ಹ್ಞೂ, ಏನು ಮೊದಲ ನಿಯತ್ತಾಗಿ ಮನೆಯಾಗಿನವ್ರ ಜೊತೆ ನಿಯತ್ತಾಗಿ ಇರಕಲ್ಕೋ. ಹೆಂಗದೀಯ ನೀ, ಏನು ತಾನ ಅಂತ ನಿಂದ ನೋಡ್ಕೊಂಡಿದ್ಯೇನ? ನೋಡ್ಕೊಂಡಿದ್ಯಾ?
ಭಾಳ ಮಾತಾಡಕತ್ತಿ, ಜಾಡ್ಸಾ ಜಾಡಿಸ್ ಒದ್ರ ಎಲ್ಲಿ ಹೋಗಿ ಬೀಳ್ತಿ ಅಂದೆ.
ಮಾವ, ನೀವು ಓದಿತನ ನಾ ಏನು ಉಪ್ಪಿನಕಾಯಿ ನೆಕ್ಕೊಂತ ಕುಂತಿರೋದಿಲ್ಲ. ಏನು ಹೊಳ್ಳಿ ತಿರುಗಿಸಿ ನಾನು ಒಂದು ಕೊಟ್ರ ನಿಂದ ಏನೂ ಉಳಿಯಲ್ಲ ಕಿಮ್ಮತ್ತು. ಏನು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇದ್ರೇನೆ ಚಲೋ. ಸಸ್ತ್ಯಾರ ಕಡೆ ಮಾನ ಮರ್ಯಾದೆ ತೆಗಿಸ್ಕೊಂಡ್ರೆ ಕಿಮ್ಮತ್ತು ಬರೋದಿಲ್ಲ ಮಾವ. ಹ್ಞೂ, ಕಿಮ್ಮತ್ತೆಲ್ಲ ಊರಿಂದ ಹರಾಜಾಕೈತಿ.
ಎಷ್ಟರ ಐತಿಕಿ ದಿಮಾಕ, ನನಗೆ ನನಗೆ ಎದುರುತ್ರ ಕೊಟ್ಟು ಹೋದ್ಲಲಕಿ. ಇದು ಬಹಳ ಐತಿ ಕಿನ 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 ಈಕಿನ ಅಳವಿ ಕೂಡಿಸ್ತಾನೆ, ಕೂಡ್ಸೇ ತೀರ್ತಾನೆ ಈಕಿನ. ಇಲ್ಲ ಅಂದ್ರೆ ಈಕೆ ಸುಮ್ಮನೆ ಇರೋ ಮಗಳಲ್ಲ.
ನನ್ನ ಮೇಲೆ ತೆರೆ ಮೆರ್ಸತ್ತಾಳ.
ಏನ್ರಿ ಇದು, ನಿಮ್ಮ ಕೈಯನ್ನು ಹಿಡಿಯೋಷ್ಟು ಧೈರ್ಯ ಬಂತ? ಕಟ್ಕೊಂಡು ಹೆಂಡತಿಯಾಗಿ ನಾನು ಒಂದಿನನೂ ನಿಮ್ಮನ್ನು ಬಡಿಯಾಕತ್ರ ಬಿಡಿಸಿಲ್ಲ, ಈಕೇನು ಕೈ ಹಿಡ್ಕೊಂಡ್ಬಿಟ್ಲು ನಿಮ್ಮದು?
ಸೊಕ್ಕು ಸೊಕ್ಕು ನೆತ್ತಿಗೆ ಏನೈತಿ, ಸೊಕ್ಕನ ಇಳಿಸ್ಬೇಕಂದ್ರ ಆಕಿ ಮಗ್ಲ ಮುರಿಬೇಕು. ನಾ ಹೇಳ್ದಂಗೆ ಮಾಡ್ನಿ.
ಏನು? ಅಯ್ಯೋ ಯವ್ವ, ಒಲ್ಲೆ ಒಲ್ಲೆ, ನಾ ಮಾಡಂಗಿಲ್ಲ ಇದನ್ನೆಲ್ಲ, ನನ್ನ ಕೈಲಿ ಆಗೋದಿಲ್ಲ.
ಸುಮ್ಮನೆ ಮಾಡು, ಅವಾಜ್ ಮಾಡಬೇಡ. ಏನಾದ್ರೂ ಗೊತ್ತಾತಂದ್ರ ಮತ್ತ ಇಲ್ಲದಕ್ಕತಿ ಏನು ಇದ ನೀವು ಇಟ್ಕೊಂಡು ಆಕಿನ ಮನಿಂದ ಹೊರಗೆ ಹಾಕಕ್ ಬರ್ತೈತಿ. ಏನು
ಹ್ಞೂ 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 ಹ್ಞೂ
ತೊಗೊಂಡು ಬರ್ತೇನೆ ನಾ.
ಹಾಂ ಹ್ಞೂ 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 ಅಯ್ಯೋ ಶಿವನೇ, ಇದೇನಾರ ಆಗಕ್ಕೂ ಏನಾರ ಆದ್ರೆ ಏನಪ್ಪ ಮಾಡೋದು? ನಾಳೆ ಎಲ್ಲ ನನ್ನ ಮೇಲೆ ನನ್ನ ಕುತ್ತಿಗೆ ಬಂದ್ರೆ ಅಯ್ಯೋ ಆಗೋದಿಲ್ಲಪ್ಪ, ಆಗೋದಿಲ್ಲ. ತರುಣ್ ಬರ್ತೀನಿ ಅಂದಿದ್ದ, ಇನ್ನೂ ಬಂದಿಲ್ಲ. ಅವರಂತೂ ಅವ್ವ ಅಪ್ಪ ಮನೆಯಾಗಿಲ್ಲ, ದವಾಖಾನೆಗೆ ಹೋಗಿದ್ದಾರೆ. ಅವಂದು ಎಲ್ಲ ಸ್ಕ್ಯಾನಿಂಗು ಚೆಕಪ್ಪು ಮುಗಿಬೇಕಂದ್ರೆ ನಾಲ್ಕು ಗಂಟೆ ಆಕೈತೆ ಅಂತ ಹೇಳಿದಾಳೆ. ಅಷ್ಟರಲ್ಲಿ ನನ್ನ ಕೆಲಸ ನಾನು ಮುಗಿಸ್ಕೋಬೇಕು, ಇಲ್ಲಾಂದ್ರೆ ನಾನು ಯಾವತ್ತೂ ಮತ್ತೆ ಮದ್ವೆನೇ ಆಗೋಕ್ಕಾಗಲ್ಲ ತರುಣ್ ನಾನು. ಇಲ್ಲಾಂದ್ರೆ ಇವ್ರು ಯಾರಿಗಾರು ಕೊಟ್ಟು ಮದುವೆ ಮಾಡ್ತಾರೆ. ಹ್ಞೂ
ಜ್ಯೋತಿ,
ತರುಣ್ ಬಂದ್ಯಾ? ಬ ತರುಣ್, ನಾನು ಹೇಳಿದ್ನಲ್ಲ ತಾಳಿ ತೊಗೊಂಡು ಬಾ ಅಂತ, ತೊಗೊಂಡು ಬಂದ್ಯಾ?
ಅಲ್ಲ ಏನಿದು ಆತರ? ಹ್ಞೂ ಅಲ್ಲ ನಾಳೆ ಇದೇನಾದರೂ ನಿಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ನನ್ಗೆ ಏನಾದರೂ ತೊಂದರೆ ಮಾಡ್ರೆ ಏನು ಮಾಡೋದು? ಇಷ್ಟು ಲಘು ಮದುವೆ ಆಗೋದು ಬೇಡ, ಮನೇಲಿ ಒಪ್ಸೋಣ. ನಾನು ಹೇಳಿದ ಮಾತು ಕೇಳು.
ಇಲ್ಲ ತರುಣ್, ನಮ್ಮ ಅವ್ವನ ಬಗ್ಗೆ ನಿಂಗೆ ಗೊತ್ತಿಲ್ಲ. ನಮ್ಮವ್ವ ನಮ್ಮಪ್ಪ ಬೇರೆ ಮದುವೆ ಮಾಡೋಕೆ ರೆಡಿ ಆಗತ್ತಾರ, ದೊಡ್ಡ ಶ್ರೀಮಂತರ ಹುಡುಗನ ಹುಡ್ಕಾಕತ್ತಾರ. ಅವ್ರಿಗೆ ನೀನು ಇನ್ಸ್ಪೆಕ್ಟರ್ ಆದರೂ ನೀನು ನಂಬಕ್ಕೆ ತಯಾರಿಲ್ಲ. ಮೊದಲು ನಾನು ನಿನ್ನ ಜೊತೆ ಮದುವೆ ಆಗಬೇಕು. ನೀನಿಲ್ಲ ಅಂದರೆ ನಾನು ಸತ್ತೇ ಹೋಗ್ತೀನಿ ಗೊತ್ತಾ? ನೀನಿಲ್ಲ ಅಂದರೆ ನಾನು ಬದುಕೋದು ಇಲ್ಲ. ನೀನು ಬಿಟ್ಟು ನನ್ನ ಜೀವನ ಮಾಡೋಕ್ಕೆ ನನಗೆ ಆಸೆನೂ ಇಲ್ಲ, ಬೇರೆಯವ್ರನ್ನ ನನ್ನ ಜೀವನದ ಕಲ್ಪಿಸ್ಕೊಳ್ಳೋಕ್ಕೂ ನನಗೆ ಆಸೆ ಇಲ್ಲ ಗೊತ್ತಾ ತರುಣ್?
ನನಗೂ ಅದೇ ಅಲ್ವಾ? ಹ್ಞೂ ಆದರೆ ಇಷ್ಟು ಲಘು ಮದುವೆ ಆದರೆ ಹೆಂಗೆ ಮುಂದೆ ಜೀವನ?
ಅಯ್ಯೋ ತರುಣ್, ನಾವು ಒಂದ್ಸಲ ತಾಳಿ ಕಟ್ಟಿಸ್ಕೊಂಬಿಟ್ರೆ ಮುಗೀತು. ನನಗೆ ಹೊರಗಡೆ ಹೋಗಿ ತಾಳಿ ಕಟ್ಟಿಸ್ಕೋಷ್ಟು ಧೈರ್ಯ ಇಲ್ಲ. ಹೊರಗಡೆ ಓಡ್ ಹೋದರೆ ಓಡ್ ಹೋಗಿದ್ದಾಳೆ ಅನ್ನೋ ಕೆಟ್ಟ ಇದು ಬೇಡ. ನಮ್ಮ ಮನೇಲೇ ಯಾರೂ ಇಲ್ಲ ಇವತ್ತು. ನಾನೆಲ್ಲ ಕೇಳಿದ್ದೀನಿ. ಅಮ್ಮ ಸಂಜೆಗೆ ಬರ್ತಾನಂದಳ ಅವ್ವ. ಅದಕ್ಕೆ ಬಡಕ್ನ ದೇವ್ರ ಮುಂದೆ ಹೋಗಿ ನಾ ತಾಳಿ ಕಟ್ಕೊಂಡು ಜೀವನ ಶುರು ಮಾಡಿಬಿಡೋಣ. ಆಮೇಲೆ ಏನು ಮಾಡ್ತಾರೆ? ಹ್ಞೂ
ನಿನ್ನ ಇಷ್ಟನೇ ನನ್ನ ಇಷ್ಟ. ನೋಡು, ಮುಂದೆ ಏನಾದರೂ ಮಾಡಿ ನಿಮ್ಮಪ್ಪ ದೊಡ್ಡ ಮನುಷ್ಯ, ತೊಂದರೆ ಮಾಡಬಾರ್ದಂತ.
ನಮ್ಮಪ್ಪ ದೊಡ್ಡ ಮನುಷ್ಯ ಆದರೆ ನೀನು ಪೊಲೀಸ್ ಅಲ್ವಾ? ನಂಗೀಗ ತಾಳಿ ಕಟ್ಟು ನಡಿ.
ಎಲ್ಲಿ ಕಟ್ಟಿದ್ರೇನು ತಾಳಿನೇ? ಇಲ್ಲೇ ಕಟ್ತೀನಿ. ಅಲ್ಲಿ ಕಟ್ಟು ಇಲ್ಲಿ ಕಟ್ಟು ಯಾಕೆ? ಹ್ಞೂ ನಾವು ಮದುವೆ ಆದರೆ ನಮ್ಮ ಇದಕ್ಕೆ ನಾವು ಮದುವೆ ಆದರೆ ಮುಗೀತಲ್ಲ, ತಾಳಿ ಕಟ್ತೀನಿ ಇರು.
ತರುಣ್, ನಾನು ರೆಡಿಯಾಗಿ ಬರ್ತೀನಿ, ನೀನು ತಾಳಿ ತಗೊಂಡು ಅಲ್ಲೇ ಇರು, ನಾನು ಬರ್ತೀನಿ ಈಗ.
ಸರಿ ಆಯಿತು. ಅಲ್ಲ ಒಂದ್ಸಲ ಯೋಚನೆ ಮಾಡು, ಕಟ್ಟಬೇಕಾ ತಾಳಿನ?
ಕಟ್ಟು ತರುಣ್.
ಅಲ್ಲ ಯಾರೂ ಇಲ್ಲದೆ ತಾಳಿ ಕಟ್ಟೋಂಗಾಯ್ತಲ್ಲ. ಹ್ಞೂ
ಅಯ್ಯೋ ಇರಲಿ ಬಿಡು, ನನ್ನ ಮದುವೆ ಆಯ್ತಲ್ಲ ಅಷ್ಟೇ ಸಾಕು. ಅಲ್ಲಿ ಹೂವಿದೆ ದೇವ್ರ ಮುಂದೆ, ತಗೊಂಬಂದು ಇಡ್ಸು.
ಹ್ಞೂ ಇಡಿಸ್ಲಾ?
ಹ್ಞೂ ತರುಣ್, ಇಡಿಸು.
ವಾವ್, ಈ ಸೀರೆ ನಿನಗೆ ಹೂವು ಸಖತ್ತಾಗಿ ಕಾಣ್ತಾ ಇದೆಯಾ.
ಅಂತೂ ತರುಣ್, ನಮ್ಮಿಬ್ಬರು ಮದುವೆ ಆಗೋಯ್ತು. ಹ್ಞೂ
ಏ ಜ್ಯೋತಿ, ಏನಿದು?
ಅದು ಅಂಕಲ್.
ಹೆದರ್ಬೇಡ, ನಾನು ಮಾತಾಡ್ತೇನೆ ಇರು ತರುಣ್. ನೋಡಿ, ನಾವು ಈ ಥರ ಸೀರೆ ಉಡಿಸಿದ ತಕ್ಷಣ ಅವಕ್ಕೆ ಎಲ್ಲ ಈ ಥರ ಒಡವೆ ಅದು ಹಾಕ್ಸಿದ್ರೆ ಆ ಗೊಂಬೆಗಳು ಆ ಕಡೆ ಈ ಕಡೆ ಹೊಳ್ಳಾಡ್ಸಕ್ಕೆ ಬರಂಗಿಲ್ಲ. ಹೊಳ್ಳಾಡ್ಸಿದ್ರೆ ಅದು ಆ, ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಡೈರೆಕ್ಟ್ ಹಿಂಗೆ ನಿಂತು ಮಾತಾಡ್ತಾ ಇರ್ತೀನಿ.
ಎಲ್ಲೋ ಹುಡುಕ್ತ್ಯಾ? ಹಾಂ, ಯಾವನು ನೀನು? ನನ್ನ ಮಗಳನ್ನ ಮದುವೆ ಆಗಿ ಅದು ನಮ್ಮ ಮನೇಲಿ.
ಏನಿದು ನಂಬಿಕೆ ದ್ರೋಹ ಮಾಡಿಬಿಟ್ಟೆಲೆ? ಹೆತ್ತವ್ರಿಗೆ ನಂಬಿಕೆ ದ್ರೋಹ ಮಾಡಿದೆ. ಇಲ್ಲಿ ಬಂದು ಭಾಳ ಕೆಟ್ಟೆ ಕಣೆ ನೀನು ಜ್ಯೋತಿ, ಇಲ್ಲಿ ಬಂದು ಭಾಳ ಕೆಟ್ಟೆ. ಊರಲ್ಲಿದ್ದಾಗ ಭಾಳ ಚಲೋ ಇದ್ದೆ. ಯವ್ವ, ನಾವು ಇಷ್ಟಪಟ್ಟವ್ರನ್ನ ನಾವು ಮದುವೆ ಆಗೋದು ತಪ್ಪೇನ? ನನಗಿಷ್ಟ ಇಲ್ಲದ ಮದುವೆ ನೀ ಮಾಡಕ್ಕೆ ನಿಂತಿದ್ದಿ, ಅದಕ್ಕೆ ನನಗಿಷ್ಟಪಟ್ಟ ಹುಡುಗನ ಮದುವೆಗಿದ್ದೇನೆ. ಅವಾಗೇನು ಕಮ್ಮಿ ಆಗೈತೆ ಬೇ? ದೊಡ್ಡ ಶ್ರೀಮಂತ, ಹ್ಞೂ ಪೊಲೀಸ್ ಕಮಿಷನರು, ಇನ್ನೇನು ಬೇಕಾಗಿದೆ? ನನ್ನ ಲೈಫೇ ಸೆಟ್ಲ್ ಆಯಿತು. ನಾನು ಜೀವನದೊಳಗೆ ಎಷ್ಟು ಚೆನ್ನಾಗಿರ್ಬೇಕು ಅಂದ್ಕೊಂಡಿದ್ನೋ ಅಷ್ಟು ಚೆನ್ನಾಗಿರ್ತೀನಿ. ಇನ್ನು ಮುಂದೆ ನೋಡಂತೆ. ಹೌದು, ನನ್ನ ಮಗಳು ಅವ್ನು ಮದುವೆ ಆಗಿದ್ದು, ಅವ್ನು ಸೆಲೆಕ್ಟ್ ಮಾಡಿದ್ದು ಹೌದು ಸೂಪರ್ ಅಂತ ಅನ್ಬೇಕು. ಹಂಗಾಗಬೇಕು, ಹಂಗಾಗ್ತೀನಿ ನಾನು. ನೋಡುವಂತೆ ಅಮ್ಮ, ನೀನು ಇಷ್ಟ ಬಂದಲ್ಲಿ ನೀನು ಮದುವೆ ಆಗಿದ್ರೆ ಏ ತಪ್ಪವ? ಎದಕ್ಕೆ ಬೇಕಲಿ ನಿಂಗೆ? ಎದಕ್ಕೆ ಬೇಕು? ಹಾಂ, ನಾವು ಗಂಡು ಹುಡುಕಿ ನಿಂಗೆ ಚಲೋ ಹುಡುಗನ ನೋಡಿ ಮದುವೆ ಮಾಡ್ಕಿ ಮಾಡ್ತಿರ್ಕಿಲ್ಲನ? ಇವ್ ಎಂಥ ಅದಾನ, ಏನು ಅದಾನ, ಇವ್ರ ಮನೆಯವ್ರು ಹೆಂಗೆ ಅದಾರ ಏನು ತಿಳ್ಕೊಳ್ದ ಮದುವೆ ಆದಿಲ್ಲ. ನಾಗ ನಿನ್ನ ಜೀವನ ಹಾಳಾಗಿ ತವ್ರ ಮನೆಗೆ ಬಂದು ಕೂತ್ರೆ ನಾವು ಕರ್ಕೋದಿಲ್ಲ. <laughs> ಕನಸು ಕಾಣಕತ್ತೀನೇವ? ಕನಸು ಕನಸು ಕಾಣ್ಬೇಡ. ನನ್ನ ಗಂಡಂದು ನಿನ್ಕಿಂತ ಹತ್ತು ಪಟ್ಟಷ್ಟು ಆಸ್ತಿ ಐತಿ. ಏನು, ನಾನು ಅಲ್ಲೇ ಇರ್ತೀನಿ. ನಾನು ಈ ಮನೆಗೆ ಕಾಲು ಇಡೋದಿಲ್ಲ. ಹ್ಞೂ, ನೆನಪು ಇಟ್ಕೊಂಬಿಡು. ನೀನಾಗಿ ನೀನೇ ಬಂದು ಮಗಳೇ ಬಾ ಅಂತ ಕರೆಯೋವರೆಗೂ ಈ ಮನೆಗೆ ಕಾಲಿಡೋದಿಲ್ಲ.
ನಂದೇನು ತಪ್ಪಿಲ್ಲ ಅಂಕಲ್, ಬಿಡಿ. ಏಯ್, ಇವನೇನು ನಿಜವಾದ ಪೊಲೀಸ್ ಅನ್ಕೊಂಡಿದ್ದೀನಿ?
ಹ್ಞೂ, ಅದೇನು ಅಂತಾರಲ್ಲ, ನನ್ನ ಗಂಡ ನಿಜವಾಗ್ಲೂ ಪೊಲೀಸ್ರೇ. ನಿಮಗದು ಇದಾಗ್ತಾ ಇಲ್ಲ ಅಷ್ಟೇ. ನೀವು ಮಾಡಿದಂಗೆ ಮೋಸ ನಮ್ಮ ಅಮ್ಮನಿಗೆ ನನ್ನ ಗಂಡ ಏನು ನನಗೆ ಮೋಸ ಮಾಡತ್ತಿಲ್ಲಪ್ಪ. ನೀವು ಮಾಡಿದ್ರಲ್ಲ, ತಲೆಗೆ ಕರಿ ಕೂದಲು ಹಚ್ಕೊಂಡು, ಮೀಸೆಗೆಲ್ಲ ಕರಿ ಬಣ್ಣ ಹಚ್ಕೊಂಡು, ಹ್ಞೂ ಮೋಸ ಮಾಡಿ ನಮ್ಮ ಅಮ್ಮನ ಮದುವೆ ಆಗಿ ಒಂದು ಮಗುನ ಕೊಟ್ರಲ್ಲ, ಹಂಗೆ ನನ್ನ ಗಂಡ ಏನು ಮಾಡತ್ತಿಲ್ಲ. ರಿಯಲ್ ಆಗಿರೋ ಹುಡುಗನೇ ಇದಾನ ನೋಡ್ರಿ. ಬೇಕಾದ್ರೆ ಕೂದ್ಲ ಕಿತ್ತು ನೋಡ್ರಿ, ಎಲ್ಲ ಬಾಡಿನೆಲ್ಲ ಚೆಕ್ ಮಾಡಿ ನೋಡ್ರಿ, ರಿಯಲ್ ಆಗಿರೋ ಹುಡುಗನೇ. ನನ್ನ ಗಂಡ ಏನು ನನಗೆ ಮೋಸ ಮಾಡಕತ್ತಿಲ್ಲ. ನೀವು ನಮ್ಮ ಅಮ್ಮಂಗೆ ಮೋಸ ಮಾಡ್ದಂಗೆ. ನಮ್ಮ ಅಮ್ಮನ ಜೊತೆ ಸಂಸಾರ ಆಗೋವರೆಗೂ ಸುಮ್ಮನಿದ್ದು ಆಮೇಲೆ ನಿಮ್ಮ ಬಂಡವಾಳ ಬಯಲಾದ್ಮೇಲೆ ಹ್ಞೂ ನಮ್ಮಮ್ಮ ಎಷ್ಟೊತ್ಲು ಅದನ್ನು ಗೊತ್ತಾ ನಿಮಗೆ? ನೀವು ಮಾಡಿರೋ ಮೋಸಕ್ಕೆ ಇದು ಸರಿಯೇನು? ನೀವು ಮುದುಕ ಆಗಿ ಸಣ್ಣ ಹುಡುಗಿನ ಮದುವೆ ಆಗಿದ್ದೀರಲ್ಲ, ಅವಾಗ ತಿಳಿಲಿಲ್ಲ? ಅಮ್ಮ, ಯಾಕಮ್ಮ ನಾನು ಹೊಡಿತಾ ಇದೆಯಾ? ಹೊಡೆಯೋದಲ್ಲ, ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇನಲ್ಲ. ನಡಿಯೇ ನಡಿ. ಇನ್ನು ಮುಂದೆ ನೀ ನನ್ನ ಮಗಳ ಅಲ್ಲ ಅನ್ಕೊಂಡೇನೆ, ನಾನು ಹೊಟ್ಟೆ ಹುಟ್ಟೆ ಇಲ್ಲ ಅನ್ಕೊಂಡಿದ್ದೀನಿ. ಇನ್ನು ಈಗ ಹೊಟ್ಟೆಲಿರೋದಷ್ಟೇ ನನ್ನ ಕೂಸು. ಈಗ ಏನೇನು ಆದರೂ ನಿನಗೇನು ಸಂಬಂಧ ಇಲ್ಲ. ನಿಮ್ಮಪ್ಪ ನಿಮ್ಮವ್ವ ಸತ್ರು ಅಂತ ತಿಳ್ಕೊಂಬಿಡು. ಈ ಮನೆಗೆ ನೀ ಕಾಲು ಹಿಡ್ದಂಗೆ ನಮ್ಮ ಪಾಲಿಗೆ ನೀ ಸತ್ತೆ, ನಿಮ್ಮ ಪಾಲಿಗೆ ನಾ ಸತ್ತೆ. ನಡೆದು ಬಿಡು ಇಲ್ಲಿಂದ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಟ್ಟೆಲೆ. ನಮ್ಮ ಕಳ್ಳ ಬಳ್ಳಿಗೆ ಏನು ಹೇಳಿ? ಅಯ್ಯೋ ದೇವ್ರೇ, ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ನುಚ್ಚುನೂರು ಮಾಡಿಬಿಟ್ಟೆಲೆ. ಅಯ್ಯೋ ಶಿವನೇ ದೇವ್ರೇ, ನನ್ನ ನನ್ನ ಅಕ್ಕನ ಮಗಳು ಲಕ್ಷ್ಮಿ ಗಂಡನ ಮನೆಗೆ ಎಷ್ಟು ಕಷ್ಟಿದ್ರು ಸಹಿಸ್ಕೊಂಡು ಜೀವನ ಮಾಡಕತ್ತತಿ. ಅಂತಂದ್ರಾಗ ನೀ ನನ್ನ ಮನೆ ಮಾನ ಮರ್ಯಾದೆ ತೆಗೆದು ಬಿಟ್ಟಿಲ್ಲ, ಚಂಡಾಳಿ ತಂದು ಮುಂದಿಟ್ರಂತ.
ತರುಣ್ ನಡಿ, ಒಂದು ನಿಮಿಷನೂ ಈ ಮನೇಲಿ ಇರೋದು ಬೇಡ, ನಾವು ಮೊದಲು ಹೋಗೋಣ ನಡಿ ತರುಣ್. ಹೋಗೆ ಹೋಗು. <laughs> ರೀ ಏನಾಗೋಯ್ತಿದು, ನನ್ನ ಮಗಳು ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಹೊಳಲ್ಲ ರೀ. ಇನ್ನು ಮುಂದೆ ನನ್ನ ಮಗಳ ಜೀವನ ಹೆಂಗ, ಅವನು ಎಂಥವದಾನೋ ಏನೋ ಗೊತ್ತಿಲ್ದ ಅವ್ನ ಮದುವೆಯಾಗಿ ಹೋಗ್ಬಿಟ್ಲಲ್ರಿ, ಏನ್ರಿ ಮಾಡೋದು? <laughs>
ಅಳಬೇಡ, ಸಮಾಧಾನ ಮಾಡ್ಕೊ. ಇನ್ನೇನು ಮಾಡೋಕ್ಕಾಗತ್ತೆ? ಆಕೆ ಇಷ್ಟಪಟ್ಟು ಹುಡುಗನ ಮದುವೆ ಆಗಿದ್ದಾಳೆ. ಆಕೆ ಜೀವನದ ಹುಡುಗನ ಆಕೆ ಆರಿಸ್ಕೊಂಡಾಳ. ಆಕೆ ಜೀವನಕ್ಕೆ ಹಂಗೈತೆ ನೋಡ್ತಾಳೆ. ಇರಲಿ, ಆಕೆ ಏನರ ಕಷ್ಟ ಅಂತ ಬಂದ್ರೆ ಆಕೆ ಪಾಲಿನ ಆಸ್ತಿ ಐತಲ್ಲ, ಅದನ್ನು ಕೊಟ್ಟು ಬಿಡೋಣ. ಏನು ಏನು ಚಿಂತೆ ಮಾಡೋದು ಬೇಡ. ಮತ್ತೆ ಇನ್ನೇನು ಮಾಡೋಕ್ಕಾಗತ್ತೆ? ನನ್ನ ಬಗ್ಗೆನೇ ಎಷ್ಟು ಮಾತಾಡೋದು ನೋಡ್ದಿ, ನನ್ನ ಮಗಳ ಹಿಂಗೆ ಮಾತಾಡ್ಬಿಟ್ಲಲ್ಲ ಅಂತ ನನ್ನ ಮನ್ಸಿಗೆ ಭಾಳ ನೋವಾತು, ಭಾಳ ನೋವಾತು ಪುಟ್ಟ, ಮನ್ಸಿಗೆ ಭಾಳ ನೋವಾಯಿತು.
ಇರ್ಲಿ ಬಿಡ್ರಿ, ನೊಂದ್ಕೋಬೇಡ್ರಿ, ಆಗೋದೆಲ್ಲ ಆಗೋಯ್ತು. ಇನ್ನು ಮುಂದೆ ಇದು ಜೀವನ ನೋಡ್ಬೇಕು. ನಮ್ಮ ಮನೆ ಮಾನ ಮರ್ಯಾದೆ ತೆಗೆದು ಹೋಗ್ಬಿಟ್ಲು ಹೋಗ್ಬಿಟ್ಲು. ಜ್ಯೋತಿ ಮುಂದೆ ಗಂಡನ ಮನೆಗೆ ಹೋದ್ಮೇಲೆ ಆಕಿ ಜೀವನ ಹೆಂಗಿರ್ತದ ನೋಡ್ಬೇಕಲ್ಲ ನೀವು. ಆಕಿ ಅಲ್ಲಿ ಬಡ್ರ ಮನೆ ಇರ್ತತಿ, ಇಲ್ಲಿ ತಿನ್ನಾಕ ಗತಿ ಇರಲ್ಲ ಅಂತ ಮನೆಗೆ ಹೋಗಿರ್ತಾಳೆ. ಆಕೆ ಅಲ್ಲಿ ನೋಡಿ ಹೋದ್ಮೇಲೆ ಆಕಿಗೆ ಯಾವ ರೀತಿ ಆಕಿರ್ತೈತೆ ಅನ್ನೋದನ್ನ ಆಕಿ ಅದನ್ನು ನಾನು ನಿಮ್ಗೆ ತೋರಿಸ್ಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ನ ಏನಿಲ್ಲ ಅಂದ್ರೂ ಒಂದು ಸಾವಿರ ಫಾಲೋವರ್ಸ್ ಆಗಬೇಕು. ಹಾಗೆ ನನ್ನ ವೀಡಿಯೋಗಳು ನೋಡಿದ್ರಂದ್ರೆ ನಾನು ನಾಳೆ ಎರಡು ವೀಡಿಯೋ ಹಾಕ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ನಿಮಗೆ ಇಲ್ಲಿ ಎರಡು ವೀಡಿಯೋ ಸಿಗುತ್ತೆ. Okay, thank you, bye.